ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ. ಹೆಂಗಪ್ಪ ಮಾಡಲಿ? ನಮ್ಮಪ್ಪ ನೋಡಿದ್ರೆ ಹೀಗೆ ಆಡ್ತಾ ಇದ್ದಾರೆ. ನಾನೇನಾದರೂ ಪ್ರೀತಿ ಮಾಡೋ ವಿಷಯ ಗೊತ್ತಾಗ್ಬಿಟ್ರೆ ನಮ್ಮಪ್ಪನಿಗೆ ನನ್ನ ಕೊಂದೇ ಬಿಡ್ತಾರೆ. ನನ್ನ ಕೊಲ್ಲಿ ನನ್ನ.
ಅಕ್ಕ ಅಕ್ಕ,
ಏ ಹೋಗೆ.
ಅಕ್ಕ ನನ್ ನೋಡು. ಲೇ ಅಕ್ಕ, ಅಳದ್ ಸಾಕು, ನನ್ ನೋಡು.
ಏನು ಏನು ನೋಡಬೇಕು ನನ್ನ ಕೇಶವ್?
ಏನು ನಿನ್ ಕೇಶವನು ನಮ್ಮಪ್ಪ ಕೊಂದು ಬಿಡ್ತಾನೆ ಅಂತ ಹೇಳ್ತಾ ಇದೀಯಾ?
ಹಾಗೇನಾದ್ರೂ ನಮ್ಮಪ್ಪ ಮಾಡ್ಬಿಟ್ರೆ ಅವಾಗ ನಾ ಏನು ಮಾಡಿ ನಿಕ್ಕಿ?
ಅಯ್ಯೋ ನನ್ನ ಮುದ್ದು ಅಕ್ಕ, ಅಪ್ಪ ಹಾಗೆಲ್ಲ ಮಾಡಲ್ಲ ಅಕ್ಕ, ಯಾಕೆ ಇಷ್ಟ ಅಳ್ತಾ ಇದೀಯಾ?
ಲೇ ನಿಕ್ಕಿ, ನಿನಗೆ ಗೊತ್ತಲ್ವಾ ನಾ ಕೇಶವ್ನ ಎಷ್ಟು ಇಷ್ಟಪಡ್ತೀನಿ ಅಂತ. ನಮ್ಮಪ್ಪ ನೋಡಿದ್ರೆ ಹೀಗೆ ಆಡ್ತಾ ಇದ್ದಾರೆ, ಏನು ಮಾಡೋದಪ್ಪ ನಾನು?
ಲೇ ಲೇ ಅಕ್ಕ, ನಾ ಒಂದು ಐಡಿಯಾ ಕೊಡ್ತೀನಿ, ಹಾಗೆ ಮಾಡ್ಬಿಡ್ತೀನ?
ಏನು? ಹ್ಞೂ
ಲೇ ಅಕ್ಕ, ಮೊದ್ಲ ಅಳದನ್ನ ನಿಲ್ಲಿಸು. ನಿನ್ ಕಣ್ಣಿನಲ್ಲಿ ಗಂಗಾ ಯಮುನ ಹರಿಯಾಕತ್ತಾರ ನೋಡು, ಮೊದ್ಲು ಅದನ್ನ ನಿಲ್ಲಿಸು, ಆಮೇಲೆ ಹೇಳ್ತೀನಿ ಐಡಿಯಾನ.
ಹೇಳೆ ಹೇಳೆ ನಿಕ್ಕಿ, ನೀನೇ ಕಣೆ ನಮ್ಮಿಬ್ಬರಿಗೆ ಇವಾಗ ದೇವರು. ಹೇಳೆ ಬೇಗ ಹೇಳೆ, ಏನು ಮಾಡಬೇಕು ಅಂತ ಇದೆ?
ಕೂಲ್ ಕೂಲ್ ಅಕ್ಕ, ಯಾಕಿಷ್ಟು ಶಿಟ್ ಮಾಡ್ಕೊಂತೀಯೋ, ಯಾಕಿಷ್ಟು ಗುದ್ಬೇಕ ಬರ್ತೀಯೋ ಏನೋ ನನಗಂಕರ್ ಗೊತ್ತಿಲ್ಲ. ಕೇಳಿಸ್ಕೊ ಇಲ್ಲಿ, ನೀನು ಮತ್ತೆ ಕೇಶವ್ ಓಡೋಗ್ಬಿಡ್ರಿ.
ಹಾ
ಲೇ ಅಕ್ಕ, ಯಾರು ಸತ್ರನು ಹಂಗ್ಯಾಕ್ ಹೊಯ್ಕೊಳಕತ್ತೀರಿ?
ಹಾ ಇನ್ನೇನು ಮಾಡಲಿ ಹೊಯ್ಕೊಲಾರ್ದ?
ಅಯ್ಯೋ ಲೇ ಅಕ್ಕ, ಬಾಯಿ ಮುಚ್ಚು, ಎಲ್ಲಾರಿಗೂ ಕೇಳಿಸ್ತೈತಿ ಮನಿಯೊಳಗ. ಅವ್ವ ಅಂಕರ ಜಿಮ್ ಚಕ ಜಿಮ್ ಜಿಮ್ ಚಕ ಚಕ ಅಂತ ಓಡ್ ಬಂದ್ಬಿಡ್ತಾಳ, ಹುಷಾರಾಗಿರು.
ಲೇ ನಿಕ್ಕಿ, ಒಳ್ಳೆ ಐಡಿಯಾ ಕೊಡ್ತೀಯಾ ಅಂತಂದ್ರೆ ಓಡೋಗಂತ ಐಡಿಯಾ ಕೊಡ್ತಾ ಇದೀಯ ನೀನು. ಯಪ್ಪ, ನಮ್ಮಪ್ಪ ನಮ್ಮಪ್ಪಗೆ ಏನಾರ ವಿಷಯ ಗೊತ್ತಾತಂದ್ರ ನನ್ನ ಕಡಿದು ಹೆಡಿಗೆ ತುಂಬ್ತಾನ ನಮ್ಮಪ್ಪ.
ಹಾ ಹಾಗೆ ಮಾಡ್ತಾನ ನಮ್ಮಪ್ಪ? ಹಾ ಹಂಗಿದಾನ ನಮ್ಮಪ್ಪ? ನನಗೆ ಯಾಕೆ ಡೌಟ್ ಕಣಲೇ.
<laughs> ಲೇ ಕರಾಟಿ ಮಾಡೋದು ನಿಲ್ಲಿಸ್ಕಣಲೇ, ಏನ್ ಹೀಗೆ ಆಡ್ತಾ ಇದೀಯಾ?
ಎಲ್ಲ ನನ್ನ ಕರ್ಮ ಕರ್ಮ ಕರ್ಮ. ಏನೋ ಒಂದು ಅಕ್ಕಗ ಐಡಿಯಾ ಕೊಡೋಣ ಅಂತ ಬಂದ್ರೆ ಚಿಕ್ಕೋಳದಾಳ ಅಂದ್ಬಿಟ್ಟು ಅಂಡರ್ ಮಿಸ್ಟೇಕ್ ಮಾಡ್ತಾ ಇದ್ದೀರಾ ನನ್ನ. ಹ್ಮ್
ಅಯ್ಯೋ ನಿಕ್ಕಿ, ಅದೇನಾದ್ರೂ ಆಗ್ಲಿ ಬಿಡವ, ನೀನ್ ಯಾಕೆ ಹಂಗೆ ಆಡಕತ್ತೀರಿ? ಬಿಡು ಹೋಗ್ಲಿ, ನನ್ನ ಹಣೆ ಬರ್ದಾಗ ಹೆಂಗಿರುತ್ತೆ ನೋಡು ಹಂಗಾಗುತ್ತ ಬಿಡು. ನಮ್ಮಪ್ಪ ಮದಿ ಮಾಡಿದ್ರೆ ಮಾಡ್ಕೊಂತೀನಿ, ಇಲ್ಲ ಅಂದ್ರೆ ಮುಂದೆ ದೇವ್ರು ಬರ್ದಂಗ ನಡಿತೈತ್ ಬಿಡು, ಹೋಲಿ.
ಹಾ ಹಂಗಂತೀಯಾಕ? ಒಂದೇಳೆ ಒಂದೇಳೆ ನಮ್ಮಪ್ಪ ನಿನ್ನ ಮದ್ವಿನ ಕೇಶವನ ಜೊತೆ ಮಾಡ್ಲಿಲ್ಲ ಅಂದ್ರೆ ಅವಾಗೇನ್ ಮಾಡ್ತೀಯಾ?
ಹಾ ಹಂಗಂತೀಯ? ನಾನಿರೋದೇ ಇಲ್ಲ ಕಣಿ.
ಅಯ್ಯೋ ದೇವ್ರೇ, ನೀನು ಕರ್ಕೊಂತೀಯ ನಾನು ಬರ್ಲಪ್ಪ? ಇವ್ರಿಬ್ಬರ ಮಧ್ಯದಲ್ಲಿ ನಾ ಸಿಕ್ಕೋಕೊಂಡ್ಬಿಟ್ಟಿದ್ದೀನಿ. ಲೇ ಅಕ್ಕ, ಅಳೋದು ನಿಲ್ಲಿಸೆ ನಿಲ್ಲಿಸೆ. ಅಯ್ಯೋ ಲೇ ಅಕ್ಕ, ಈ ನಗು ಚೆನ್ನಾಗಿಲ್ಲ ಕಣೇ. ನೀನು ಅಳ್ತಾ ಇದ್ದಲ್ಲ, ಆ ಕೆಟ್ಟ ಮಸಡಿ ಮಾಡ್ಕೊಂಡಿದ್ದಲ್ಲ, ಹಂಗೆ ಇರು, ಹಂಗೆ ಚೆನ್ನಾಗಿ ಕಾಣ್ತೀಯ.
ಹಾ, ಹಾಗಂತೀಯ?
ಅಯ್ಯೋ ಲೇ ಅಕ್ಕ, ಟೆನ್ಷನ್ ಯಾಕೆ ಮಾಡ್ಕೊಂತಿಲ್ಲ, ಅದನ್ನೆಲ್ಲ ಬಿಟ್ಬಿಡು. ಆಗ್ಲೇ ಕೇಶವನ್ ಜೊತೆ ಎಲ್ಲಿ ಹೋಗಿದ್ದೆಲ್ಲ, ಆ ಸುಮಧುರ ಕ್ಷಣಗಳನ್ನ ನೆನಪು ಮಾಡ್ಕೋ ಅಂತ ಕೂತ್ಕೋ, ಸರಿನಾ? ನಾ ಬರ್ಲಾ? ಬರ್ಲೇನೇ?
ಹ್ಮ್ ಹ್ಮ್.
ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ.